ಸವಿ ಕನ್ನಡ 1ನೇ ತರಗತಿ ಮಕ್ಕಳೇ, 1ರಿಂದ 5ರ ಪಾಠದವರೆಗೆ ವಿಡಿಯೋ ಲಿಂಕ್ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ದಲ್ಲಿ ಹೋಗಿ ಅಲ್ಲಿ ವಿಡಿಯೋಗಳ ಲಿಂಕ್ ಕೊಡಲಾಗಿದೆ. ನೀವು ಕ್ಲಿಕ್ ಮಾಡಿ ಆ ಪಾಠಕ್ಕೆ ಹೋಗಬಹುದು. ಅಲ್ಲಿ ಎಲ್ಲ ಪಾಠಗಳ ಲಿಂಕ್ ಕೊಡಲಾಗಿದೆ. ಪಾಠ 6, ಪಾಠಪೂರ್ವ ಚಟುವಟಿಕೆ. ಚಿತ್ರಕ್ಕೆ ಕೇಸರಿ ಮತ್ತು ಹಸಿರು ಬಣ್ಣ ಹಾಕಲು ಮಕ್ಕಳಿಗೆ ಹೇಳಿ. ಮಕ್ಕಳೇ, ಕೇಸರಿ ಮತ್ತು ಹಸಿರು ಬಣ್ಣವನ್ನು ತೆಗೆದುಕೊಳ್ಳಿ. ನಿಮ್ಮ ಪುಸ್ತಕದಲ್ಲಿ ನೀವು ಕೇಸರಿ ಮತ್ತು ಹಸಿರು ಬಣ್ಣವನ್ನು ತುಂಬಿ. ಓಕೆ, ನಾನು ತೋರಿಸ್ತೇನೆ, ಹಾಗೆ ನೀವು ಮಾಡಿ. ನೋಡಿ ಮಕ್ಕಳೇ, ನಾನು ಕೇಸರಿ ಬಣ್ಣವನ್ನು ತುಂಬುತ್ತಿದ್ದೇನೆ. ಮೊದಲು ಸ್ವಲ್ಪ ದಂಡೆಯಲ್ಲಿ ತುಂಬಿಕೊಳ್ಳಬೇಕು. ಕಡೆಯಲ್ಲಿ ನೀವು ತುಂಬಿಕೊಳ್ಳುವುದರಿಂದ ಚಿತ್ರ ಸುಂದರವಾಗುತ್ತದೆ. ನಿಧಾನವಾಗಿ ತುಂಬಿಕೊಳ್ಳಿ. ದಂಡೆಯಿಂದ ನಿಧಾನವಾಗಿ. ನಂತರ ಬೇಗವಾಗುವುದು ನೋಡಿ. ನಾನು ಜರ ಜಲ್ದಿಯಲ್ಲಿ ತುಂಬುತ್ತಾ ಇದ್ದೇನೆ, ನೀವು ನಿಧಾನವಾಗಿ ತುಂಬಿ.
ಓಕೆ ಮಕ್ಕಳೇ, ನೋಡಿದರ? ಈಗ ನಾವು ಹಸಿರು ಬಣ್ಣವನ್ನು ತುಂಬೋಣ. ಮಕ್ಕಳೇ, ಹಸಿರು ಬಣ್ಣದ ಸ್ಕೆಚ್ ಪೆನ್ನನ್ನು ತೆಗೆದುಕೊಳ್ಳಿ ಮತ್ತು ಹಸಿರು ಬಣ್ಣವನ್ನು ತುಂಬಲು ಪ್ರಾರಂಭಿಸಿರಿ. ಮೊದಲು ಕಡೆಯಲ್ಲಿ ನಿಧಾನವಾಗಿ ತುಂಬಿಕೊಳ್ಳಿ. ಹೀಗೆ. ಹೀಗೆ ನಿಧಾನವಾಗಿ ತುಂಬಿಕೊಳ್ಳಿ. ನೋಡಿ ಮಕ್ಕಳೇ, ನಿಧಾನವಾಗಿ ನಾನು ಬೇಗನೆ ತೋರಿಸ್ತಾ ಇದ್ದೇನೆ. ನೋಡಿ ಮಕ್ಕಳೇ, ನಮ್ಮ ದೇಶದ ಧ್ವಜ ಎಷ್ಟು ಸುಂದರವಿದೆ. ಮಕ್ಕಳಿಗೆ ಇಷ್ಟವಾದ ಬಣ್ಣದಿಂದ ಚಿತ್ರ ತುಂಬಿಸಲು ಹೇಳಿ. ಮಕ್ಕಳೇ, ಇಲ್ಲಿ ನಾನು ಶಾಲೆಯ ಮೇಲಿನ ಚಾವಣಿ ಅಥವಾ ಹಂಚುಗಳಿಗೆ ಕೆಂಪು ಬಣ್ಣ ಕೊಡುತ್ತಿದ್ದೇನೆ ಮತ್ತು ಶಾಲೆಯ ಗೋಡೆಗೆ ಮತ್ತು ಕಂಬಗಳಿಗೆ ಹಳದಿ ಬಣ್ಣ ಕೊಡುತ್ತಿದ್ದೇನೆ. ನೋಡಿ ಮಕ್ಕಳೇ, ನಾನು ಕೆಂಪು ಬಣ್ಣವನ್ನು ಕೊಡುತ್ತಿದ್ದೇನೆ. ನಿಧಾನವಾಗಿ ದಂಡೆಯಲ್ಲಿ ಬಣ್ಣವನ್ನು ಕೊಡಬೇಕು.
ಚಿತ್ರದಿಂದ ಹೊರಗೆ ಬರಬಾರದು. ತಪ್ಪಿದರೆ ಏನೂ ಆಗೋದಿಲ್ಲ, ಆದರೂ ಪ್ರಯತ್ನ ಮಾಡಿ, ಚಿತ್ರದಿಂದ ಹೊರಗೆ ಬರಬಾರದು. ನೋಡಿ ಮಕ್ಕಳೇ, ಓಕೆ, ಇನ್ನು ಜಲ್ದಿ ಆಗುತ್ತದೆ. ಈಗ ಎಡಬದಿ ನೋಡಿ ಮಕ್ಕಳೇ, ಹೀಗೆ ತುಂಬಬೇಕು. ನೋಡಿ, ಈಗ ಬೇಗವಾಗುತ್ತದೆ. ನೀವು ವಿಡಿಯೋ ನೋಡೋ ಮುಂದೆ ಜರ ಬೇಗ ಬೇಗನೆ ಮುಂದೆ ಓಡಿಸಿ ನೋಡಬಹುದು. ಈಗ ನಾವು ಹಳದಿ ಕೆಚ್ ಪೆನ್ನನ್ನು ತೆಗೆದುಕೊಂಡು ಬಣ್ಣ ತುಂಬುತ್ತಿದ್ದೇನೆ. ನೋಡಿ, ನೋಡಿ ಮಕ್ಕಳೇ, ನಾನು ಜರ ವೇಗವಾಗಿ ತುಂಬುತ್ತಿದ್ದೇನೆ. ನೀವು ನಿಧಾನವಾಗಿ ತುಂಬಿ. ನೋಡಿ ಹೀಗೆ.
ನೋಡಿ ಮಕ್ಕಳೇ, ನೋಡಿ ಮುಂದೆ ಪಾಠವಿದೆ, ಆ ಪಾಠವನ್ನು ನೋಡಿ. ಇದು ಪಾಠ ಪೂರ್ವ ಚಟುವಟಿಕೆ. ವಿಡಿಯೋವನ್ನು ಪೂರ ನೋಡಿ ಮತ್ತು ವಿಡಿಯೋ ಪ್ಲೇ ಆಗುವಾಗ ಕೆಲವು ವಿಜ್ಞಾಪನೆಗಳು ಅಂದರೆ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತವೆ. ಅದನ್ನು ಅಟ್ಲೀಸ್ಟ್ 30 ಸೆಕೆಂಡ್ವರೆಗೆ ಮಾತ್ರ ನೋಡಿ. ಅದರಿಂದ ನನಗೆ ಮುಂದಿನ ವಿಡಿಯೋ ನೋಡಲು, ಮುಂದಿನ ವಿಡಿಯೋ ನಿಮಗೆ ಮಾಡಿ ಕೊಡಲು ನನಗೆ ಸಹಾಯವಾಗುತ್ತದೆ. ಅದರಿಂದ ನೆರವು ನನಗೆ ಸಿಗುತ್ತದೆ. ಅದನ್ನು ವಿಡಿಯೋ ಪ್ಲೇ ಆದರೆ ಸ್ಕಿಪ್ ಮಾಡಬೇಡಿ. ನಿಮಗೆ ನೆಟ್ ಫ್ರೀ ಇದ್ದರೆ, 1 GBಗಿಂತ ಹೆಚ್ಚು ಫ್ರೀ ಇದ್ದರೆ ನೀವು ನೋಡಿ. ಮತ್ತು ನಿಮ್ಮ ಗೆಳೆಯರಿಗೆಲ್ಲ ಈ ವಿಡಿಯೋಗಳ ಬಗ್ಗೆ ಹೇಳಿರಿ. ಈಗ ನಾವು ಶಾಲೆಯ ನೆಲಕ್ಕೆ ಇದಕ್ಕೆ ನಾವು ಚಾಕ್ಲೇಟಿ ಬಣ್ಣವನ್ನು ಕೊಡುತ್ತೇವೆ. ನಿಧಾನವಾಗಿ ಕೊಡಿ ನೀವು. ನೋಡಿ ಮಕ್ಕಳೇ, ಶಾಲೆಯ ಚಿತ್ರ ಸಿದ್ಧವಾಗಿದೆ.
ಪಾಠ 6 ಶಾಲೆಗೆ ಹೋಗುವೆ ಪದ್ಯ. ಕವಿ ಚಂದ್ರಕಾಂತ್ ಕರದಳ್ಳಿ. ಪದ್ಯವನ್ನು ಹಾಡಿ ಮಕ್ಕಳಿಂದ ಹಾಡಿಸಿ. ಮಕ್ಕಳೇ, ನಾನು ಹೇಗೆ ಹೇಳುತ್ತೇನೆ ಹಾಗೆ ಹೇಳಿ. ಬಿಸ್ಕಿಟ್ ಬೇಡ ಹೇಳಿ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಹೇಳಿ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಮತ್ತೊಮ್ಮೆ ಹೇಳಿ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ. ಅಕ್ಷರ ಕಲಿತು ಹೇಳಿ. ಅಕ್ಷರ ಕಲಿತು ಪದಗಳ ಓದುತ್ತ ಹೇಳಿ. ಪದಗಳ ಓದುತ್ತ ಪಾಠವ ಓದುವೆನಮ್ಮ. ಪಾಠವ ಓದುವೆನಮ್ಮ.
ಪದ್ಯವ ಕಲಿತು, ಹೇಳಿ, ಪದ್ಯವ ಕಲಿತು ರಾಗದಿ ಹಾಡಿ, ರಾಗದಿ ಹಾಡಿ ಮೆಚ್ಚಿಗೆ ಗಳಿಸುವ ನಮ್ಮ. ಹೇಳಿ, ಮೆಚ್ಚಿಗೆ ಗಳಿಸುವೆ ನಮ್ಮ. ಪಾಠವ ಓದಿ, ಪಾಠವ ಓದಿ ಲೆಕ್ಕವ ಮಾಡಿ, ಲೆಕ್ಕವ ಮಾಡಿ ಜಾಣನೆ ಆಗುವೆ ನಮ್ಮ, ಜಾಣನೆ ಆಗುವೆ ನಮ್ಮ. ಪರಿಸರ ನೋಡುತ್ತ, ಪರಿಸರ ನೋಡುತ್ತ ವಿಜ್ಞಾನವ ತಿಳಿಯುತ್ತ, ಹೇಳಿ, ವಿಜ್ಞಾನ ತಿಳಿಯುತ್ತ ಮಾನವನಾಗುವ ನಮ್ಮ. ಶಾಲೆ ಎಂಬುವುದು, ಶಾಲೆ ಎಂಬುವುದು ಸರಸ್ವತಿ ಮಂದಿರ, ಸರಸ್ವತಿ ಮಂದಿರ. ಅದುವೇ ಬೆಳಕಮ್ಮ, ಅದುವೇ ಬೆಳಕಮ್ಮ. ಈಗಲೇ ನಾನು, ಈಗಲೇ ನಾನು ಶಾಲೆಗೆ ಹೋಗುವೆ, ಶಾಲೆಗೆ ಹೋಗುವೆ. ಬೇಗನೆ ನೀನು ಕಳಿಸಮ್ಮ, ಬೇಗನೆ ನೀ ಕಳಿಸಮ್ಮ. ಮಕ್ಕಳೇ, ಕೆಲವು ಪದಗಳ ಅರ್ಥಗಳಿವೆ. ಜಾಣ ಅಂದರೆ ಬುದ್ಧಿವಂತ, ಮೆಚ್ಚುಗೆ ಅಂದರೆ ಬಹುಮಾನ. ಅಭ್ಯಾಸ. ಈ ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ. 1. ಬಿಸ್ಕಿಟ್ ಬೇಡ ಡ್ಯಾಶ್ ಬೇಡ. ಹೇಳಿ ಮಕ್ಕಳೇ. ಬಿಸ್ಕಿಟ್ ಬೇಡ, ಚಾಕ್ಲೇಟ್ ಬೇಡ. ಏನು? ಚಾಕ್ಲೇಟ್ ಬೇಡ. 2. ಶಾಲೆಗೆ ಹೋಗಿ ಡ್ಯಾಶ್ ನೋಡಿ. ಶಾಲೆಗೆ ಹೋಗಿ ಚಿತ್ರವ ನೋಡಿ. ಏನು? ಚಿತ್ರವ ನೋಡಿ. 3. ಅಕ್ಷರ ಕಲಿತು ಡ್ಯಾಶ್ ಓದುತ್ತ. ಅಕ್ಷರ ಕಲಿತು ಪದಗಳ ಓದುತ್ತ. ಏನು? ಪದಗಳ ಓದುತ್ತ. 4. ಪದ್ಯವ ಕಲಿತು ಡ್ಯಾಶ್ ಹಾಡಿ. ಪದ್ಯವ ಕಲಿತು ರಾಗದಿ ಹಾಡಿ. ಪದ್ಯವು ಕಲಿತು ರಾಗದಿ ಹಾಡಿ. ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. 1. ಮೆಚ್ಚುಗೆ ಹೇಗೆ ಗಳಿಸುವುದು ಹೇಗೆ? ಮೆಚ್ಚುಗೆ ಗಳಿಸುವುದು ಹೇಗೆ? ಹೇಳಿ ಮಕ್ಕಳೇ. ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆನಮ್ಮ. 2. ಬೆಳಕು ಯಾವುದು? ಬೆಳಕು ಯಾವುದು? ಉತ್ತರ: ಶಾಲೆ ಎಂಬ ಮಂದಿರವೇ ಬೆಳಕು. ಶಾಲೆ ಎಂಬ ಮಂದಿರವೇ ಬೆಳಕು. 3. ಜಾಣನಾಗುವುದು ಹೇಗೆ? ಪಾಠವ ಓದಿ ಲೆಕ್ಕವ ಮಾಡಿ ಜಾಣನಾಗುವೆ. ಪಾಠ ಓದಿ ಲೆಕ್ಕವ ಮಾಡಿ ಜಾಣನಾಗುವೆ. ಅ ಪಟ್ಟಿಯಲ್ಲಿರುವ ಸಾಲುಗಳನ್ನು ಒಂದನೆಯ ಗುಂಪಿನಿಂದಲೂ, ಆ ಪಟ್ಟಿಯಲ್ಲಿರುವ ಸಾಲುಗಳನ್ನು ಎರಡನೇ ಗುಂಪಿನಿಂದಲೂ ಮತ್ತು ಈ ಪಟ್ಟಿಯಲ್ಲಿರುವ ಸಾಲುಗಳನ್ನು ಮೂರನೇ ಗುಂಪಿನಿಂದಲೂ ಹೇಳಿಸಿ. ಮಕ್ಕಳ ಹೇಳಿ. ಶಾಲೆಗೆ ಹೋಗಿ ಹೇಳಿ. ಶಾಲೆಗೆ ಹೋಗಿ ಚಿತ್ರವ ನೋಡಿ, ಚಿತ್ರವ ನೋಡಿ ಹೆಸರನ್ನು ಹೇಳುವೆನಮ್ಮ, ಹೆಸರನ್ನು ಹೇಳುವನಮ್ಮ. ಅಕ್ಷರ ಕಲಿತು, ಅಕ್ಷರ ಕಲಿತು ಪದಗಳ ಓದುತ್ತ ಪಾಠವ ಓದುವೆನಮ್ಮ, ಪಾಠವ ಓದುವೆನಮ್ಮ. ಪರಿಸರ ನೋಡುತ್ತ, ಪರಿಸರ ನೋಡುತ್ತ ವಿಜ್ಞಾನ ತಿಳಿಯುತ್ತ, ವಿಜ್ಞಾನ ತಿಳಿಯುತ್ತ ಮಾನವನಾಗುವೆನಮ್ಮ, ಮಾನವನಾಗುವೆನಮ್ಮ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದವೇ ಬೆಳಕಮ್ಮ, ಅದವೇ ಬೆಳಕಮ್ಮ. ಕೆಳಗಿನ ಸಾಲುಗಳನ್ನು ಮಕ್ಕಳಿಗೆ ಹೇಳಿಸಿ, ಅವರಿಂದ ಹೇಳಿಸಿ. ಮಕ್ಕಳೇ ಹೇಳಿ. ನಮ್ಮ ದೇಶ ಭಾರತ, ನಮ್ಮ ದೇಶ ಭಾರತ. ನಮ್ಮ ರಾಜ್ಯ ಕರ್ನಾಟಕ, ನಮ್ಮ ರಾಜ್ಯ ಕರ್ನಾಟಕ. ನಮ್ಮ ಜಿಲ್ಲೆ ಹೇಳಿ ಮಕ್ಕಳೇ, ನಿಮ್ಮ ಜಿಲ್ಲೆ ಯಾವುದು? ಓಕೆ, ನಾನು ನಮ್ಮ ಜಿಲ್ಲೆಯನ್ನು ಹೇಳುತ್ತೇನೆ, ನೀವು ನಿಮ್ಮ ಜಿಲ್ಲೆಯನ್ನು ಹೇಳಬೇಕು. ನಮ್ಮ ಜಿಲ್ಲೆ ಬೆಳಗಾವಿ, ನಮ್ಮ ಜಿಲ್ಲೆ ಬೆಳಗಾವಿ. ನಮ್ಮ ತಾಲೂಕು, ಮಕ್ಕಳು ಹೇಳಿ, ನಿಮ್ಮ ತಾಲೂಕು ಯಾವುದು? ನಿಮ್ಮ ತಾಲೂಕನ್ನು ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿಯನ್ನು ಕೇಳಿ ತಿಳಿದುಕೊಳ್ಳಿ. ಮಕ್ಕಳೇ, ಜಿಲ್ಲೆ, ತಾಲೂಕು, ಊರು, ಶಾಲೆ ನಿಮ್ಮ ತಂದೆ ತಾಯಿ ಕಡೆಯಿಂದ ಕೇಳಿಕೊಳ್ಳಿ. ನಮ್ಮ ತಾಲೂಕು ಹೇಳಿ ಮಕ್ಕಳೇ, ಯಾವುದು ನಿಮ್ಮ ತಾಲೂಕು? ಓಕೆ, ನಾನು ನನ್ನ ತಾಲೂಕು ಹೇಳುತ್ತೇನೆ. ನಮ್ಮ ತಾಲೂಕು ಬೆಳಗಾವಿ, ಜಿಲ್ಲಾನು ಬೆಳಗಾವಿ, ತಾಲೂಕು ಬೆಳಗಾವಿ ನಮ್ಮದು. ನಮ್ಮ ಊರು ಕಂಗ್ರಾಳಿ ಖುರ್ದ್. ನಿಮ್ಮ ಊರು ಯಾವುದು ಮಕ್ಕಳೇ? ನಮ್ಮ ಊರು ಯಾವುದು ಮಕ್ಕಳೇ ಹೇಳಿ, ನಿಮ್ಮ ಊರು ಯಾವುದು? ನಮ್ಮ ಶಾಲೆ ಡ್ಯಾಶ್. ಹೇಳಿ ಮಕ್ಕಳೇ, ನಿಮ್ಮ ಶಾಲೆ ಹೆಸರೇನು? ನಮ್ಮ ಶಾಲೆ ಹೇಳಿ ಮಕ್ಕಳೇ, ಡ್ಯಾಶ್. ನಮ್ಮ ಶಾಲೆ ಪ್ರಾಥಮಿಕ ಕನ್ನಡ ಗಂಡು ಮತ್ತು ಹೆಣ್ಣು ಮಕ್ಕಳ ಶಾಲೆ, ಸರ್ಕಾರಿ ಶಾಲೆ, ಕಂಗ್ರಾಳಿ ಖುರ್ದ್. ಮಕ್ಕಳೇ, ನಿಮ್ಮ ಶಾಲೆ ಹೆಸರು ಹೇಳಿ. ಈಗ ನಾನು ಹೇಳಿದ್ದು ನನ್ನ ಶಾಲೆ ಹೆಸರು. ನಾನು ಕಲಿತಿದ್ದು ಪ್ರಾಥಮಿಕ ಇಲ್ಲೇ. ನೀವು ಎಲ್ಲಿ ಕಲಿತಿದ್ದೀರಾ ಹೇಳಿ. ಓಕೆ, ನಾವು 6ನೇ ಪಾಠವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಮಕ್ಕಳೇ, ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಕೆಳಗೆ ಲೈಕ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋಗಳನ್ನು ನೋಡಲು ಹೇಳಿ. ಮತ್ತು ಡಿಸ್ಕ್ರಿಪ್ಷನ್ದಲ್ಲಿ ನನ್ನ ವಿಡಿಯೋಗಳ ಲಿಂಕ್ಗಳಿವೆ. ಮುಂದಿನ ಪಾಠಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ದಲ್ಲಿ ಕೊಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿ ಮುಂದಿನ ಪಾಠವನ್ನು ಓದಿ.